ಸರ್ಕಾರದ ಅವಧಿಯಲ್ಲಿ ಅಶ್ವಥ್ ನಾರಾಯಣ ಮಂತ್ರಿ ಆಗಿದ್ರು ನೀವು ಮಂತ್ರಿ ಆಗಿದ್ದರೆ ಇದನ್ನು ತಂದಿದ್ದೀರಿ ಅದು ನಿಮ್ದು ಕಾನ್ಸೆಪ್ಟು ಏನು ತೊಂದರೆ ಇಲ್ಲ ವಿದ್ಯಾರ್ಥಿಗೂ ಯೂನಿವರ್ಸಿಟಿಗೂ ಏನು ಸಂಬಂಧ ವೆರಿ ಸಿಂಪಲ್ ವಿದ್ಯಾರ್ಥಿಗಳು ಅದೇ ಕಾಲೇಜಲ್ಲಿ ಇರ್ತಾರೆ ಅದೇ ಓದ್ತಾ ಇರ್ತಾರೆ ಒಂದು ಯೂನಿವರ್ಸಿಟಿ ಆಗ್ಬೇಕಾದ್ರೆ ಒಂದು ಪ್ರೈವೇಟ್ ಯೂನಿವರ್ಸಿಟಿ ಮಾಡ್ಬೇಕಾದ್ರೂ ಏನೋ ಒಂದು ಸ್ಟಿಕ್ ಇಟ್ಟಿದ್ದೀವಿ ಇಷ್ಟು ದುಡ್ಡು ಇರಬೇಕು ಇಷ್ಟಿದಿರಬೇಕು ಅಂತ ಸೇ ಮೈಸೂರು ಯೂನಿವರ್ಸಿಟಿ ಈಗ ಮಂಡ್ಯ ತಗೊಳ್ಳಿ ನೀವು ಚಾಮುಲ್ ತಗೊಳ್ಳಿ ಎರಡು ತಗೊಳ್ಳಿ ಮೈಸೂರು ಯೂನಿವರ್ಸಿಟಿಯಲ್ಲಿ ಮಗುವ ಸರ್ಟಿಫಿಕೇಟ್ ತೊಗೊಳೋದಕ್ಕೂ ಚಾಮನಗರ ಯೂನಿವರ್ಸಿಟಿ ಹೆಸರಲ್ಲಿ ಮಗುವ ಸರ್ಟಿಫಿಕೇಟ್ ತೊಗೊಳತ್ಕೋ ಮಂಡ್ಯ ತೊಗೊಳದಕ್ಕೂ ನಂಗೆ ಎಷ್ಟು ವ್ಯತ್ಯಾಸ ಇದೆ ನೀವು ಯಡಿಯೂರಪ್ಪನವ್ರ ಮಗ ಇಲ್ಲಿಲ್ಲ ಇಲ್ಲಿದ್ದೀರ ನನಗೆ ಅವರ ಸಿಸ್ಟರ್ ಸನ್ನು ಅವರೆಲ್ಲ ಫಾರಿನ್ಗೆ ಹೋಗ್ಬೇಕಾಯ್ತು ಪಿ ಎಸ್ ಇಸ್ ಒನ್ ಆಫ್ ದಿ ಬೆಸ್ಟ್ ಯೂನಿವರ್ಸಿಟಿ ಅಲ್ವಾ ಕಾಲೇಜು ಆಗ ನನಗೆ ನೆನಪಿದೆ ನನಗೆ ಎಸ್ ಎಮ್ ಕೃಷ್ಣರವರು ಅರ್ಬಣ್ಣ ಇದ್ರ ಮಿನಿಸ್ಟರ್ ಆಗಿದ್ದರು ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಆಗಿದ್ದರು ಆ ಯೂನಿವರ್ಸಿಟಿಯಲ್ಲಿ ಅವ್ರ ಮಗುವಿಗೆ ಅಡ್ಮಿಷನ್ ಕೊಡಲಿಲ್ಲ ಬಿಕಾಸ್ ಇಟ್ ಇಸ್ ನಾಟ್ ಎ ರೆಕಗ್ನೈಸ್ಡ್ ಯೂನಿವರ್ಸಿಟಿ ಅಂತ ದೋಚಿ ಬೆಂಗಳೂರಿಗೆ ಪಿ ಪಿ ಎಸ್ ಸಿ ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇದು ಅಡ್ಮಿಷನ್ ಕೊಡಲಿಲ್ಲ ಅದಕ್ಕೆ ಸೊ ಹಂಗೆ ಆಮೇಲೆ ಅದಾಯಿತು ಏನೇನೋ ಆಯಿತು ಕೊನೆಗೆ ಪಾಪ ಅವ್ರಿಗೆ ಅಡ್ಮಿಷನ್ ಸಿಕ್ತು ದಟ್ ಇಸ್ ಎ ಡಿಫ್ರೆಂಟ್ ಕ್ವಶನ್ ಎವ್ರಿ ಒನ್ ವುಡ್ ಲೈಕ್ ಇ ಯೂನಿವರ್ಸಿಟಿ ಅದಕ್ಕೆ ಆದಂಥ ಒಂದು ಇದಿದೆ ಮೈಸೂರು ಯೂನಿವರ್ಸಿಟಿ ಡಾಕ್ಟರ್ ರಾಧಾಕೃಷ್ಣ ಅವರಿದ್ದರು ವಿ ಆರ್ ಜಸ್ಟ್ ಮರ್ಜಿಂಗ್ ದಟ್ ಯೂನಿವರ್ಸಿಟಿ ಬಿಕಾಸ್ ಇಟ್ ಇಸ್ ನಾಟ್ ವಯಬಲ್ ಅಂತ ಬೇರೆ ಏನಿಲ್ಲ ನಮಗೆ ಅದಕ್ಕೊಂದು ಕಮಿಟಿ ಮಾಡಿ ಎಜುಕೇಷನಿಸ್ಟ್ ಕರೆತು ನಾನು ಕೂಡ ಬೈ ಪ್ಯಾಷನ್ ಐ ಆಮ್ ಎನ್ ಎಜುಕೇಷನಿಸ್ಟ್ ದೋ ಐ ಆಮ್ ಎನ್ ಅಗ್ರಿಕಲ್ಚರಿಸ್ಟ್ ಬೈ ಬರ್ತ್ ಡೈಲಾಗ್ ಅಲ್ಲ ಇಟ್ ಇಸ್ ನಾಟ್ ಇಟ್ ಇಸ್ ನಾಟ್ ಡೈಟ್ ನೀವು ಕಳಿಸಿದ ತಿಹಾರ್ ಜೈಲಿಂದ ನಾನು ಬಂದ ಮೇಲೆ ಒಂದು ಅಸೆಪ್ ಪಾರ್ಟಿ ಆಫೀಸರ್ ನಾನು ಹೇಳ್ದೆ ಬೈ ಬರ್ತ್ ಐ ಆಮ್ ಎನ್ ಅಗ್ರಿಕಲ್ಚರಿಸ್ಟ್ ಬೈ ಪ್ರೊಫೆಷನ್ ಐ ಆಮ್ ಎ ಬಿಸ್ನೆಸ್ ಬೈ ಚಾಯ್ಸ್ ಐ ಆಮ್ ಎನ್ ಎಜುಕೇಷನಿಸ್ಟ್ ಬೈ ಪ್ಯಾಷನ್ ಪಾಲಿಟಿಷಿಯನ್ ಅಂತ ನಾ ಫೈನಲ್ ಓದುವಾಗ ನನಗೆ ಟಿಕೆಟ್ ಸಿಗ್ ಅಸೆಂಬ್ಲಿ ನಿಂತು ಅಂತ ಹೇಳಿ ನಮ್ಮ ಪಾರ್ಟಿಯವರು ಸೊ ಆಮೇಲೆ ಡಿಗ್ರಿ ಡಿಗ್ರಿ ಮಾಡ್ಬೇಕು ಅಂತ ನಾನು ಆಲ್ಮೋಸ್ಟ್ ಕಮ್ಮಿ ನಲವತ್ತೇಳನೇ ವಯಸ್ಸಿಗೆ ನಾನು ಡಿಗ್ರಿ ಮಾಡೋದವ್ ನನಗೂ ಪ್ಯಾಶನ್ ಇದೆ ನನಗೂ ಗೊತ್ತಿದೆ ಎಷ್ಟು ಗೌರವ ಕೊಡಬೇಕು ಏನ್ ಮಾಡ್ಬೇಕು ಸೊ ಹಂಗೆ ವಿಟ್ ಇವತ್ತು ಏನಾದ್ರು ಒಳ್ಳೆ ನಾವು ಕೊಡಿ ಯಾವ ರೀತಿ ಇಂಪ್ರೂವ್ ಮಾಡ್ಬೇಕು ಅಂತ ಹೇಳಿ ಸಿಕ್ಚರಸ್ ಯಾರು ಹೋಗಲ್ವಲ್ರಿ ಯಾರು ಹೊಸ ಯೂನಿವರ್ಸಿಟಿಗೆ ಹೋಗಬೇಕಾರೆ ಯಾವ ಲೆಕ್ಚರ್ ಹೋಗ್ತಾರಾ ಅಲ್ಲಿ ಹೋಗ್ ಕೆಲಸ ಮಾಡಕ್ಕೆ ಎಲ್ಲಿ ಇರ್ತಾರೆ ವಿ ಆರ್ ನಾಟ್ ಸಿ ವಿ ಆರ್ ನಾಟ್ ಇದು ಒಂದು ಬ್ಯಾನ್ ಮಾಡೋಕ್ಕಾಗಲ್ಲ ವಿ ಕ್ಯಾನ್ ಒನ್ ಲಿ ಮರ್ಜಿ ಇಟ್ ದರ್ಸಾಲ್ ನೀವೇನ್ ಮಾಡಿದ್ರೆ ಭಾಗ ಮಾಡಿದ್ರೆ ನಾವೇ ನೋಡ ನಿಮ್ದು ನಮಗ ಏನಪ್ಪಾ ಅಂತಂದ್ರೆ ವಿ ಯು ಡಿವೈಡ್ ಪೀಪಲ್ ವಿ ಯುನೈಟ್